ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಒಂದು ಮೌಲ್ಯಯುತ ಕಥೆಯನ್ನು ಕೇಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದರೆ ಕಾಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕತೆ. ಈ ಚಕ್ರವರ್ತಿ ಮನು ಮತ್ತು ಅವನ ಪತ್ನಿ ಶತರೂಪರಿಗೆ ಒಬ್ಬಳು ಮಗಳಿರ್ತಾಳೆ. ಅವಳು ದೇವಾಹುತಿ ಅಂತೇಳಿ. ಆಕೆ ಅಸಾಮಾನ್ಯ ಸುಂದರಿ, ಸಕಲ ವಿದ್ಯೆಗಳಲ್ಲಿ ಪಾರಂಗತಗಳು ಆಗಿರ್ತಾಳೆ. ಅಷ್ಟಲ್ಲದೆ ನಿಗರ್ವಿ, ಅಂದರೆ ಗರ್ವ ಇಲ್ಲದೇ ಇರೋವಳು, ಸೌಮ್ಯ ಸ್ವಭಾವದವಳು. ಇಷ್ಟೆಲ್ಲ ಗುಣಗಳು ಒಟ್ಟುಗೂಡಿದಂಥ ಆ ದೇವಾಹುತಿ ಆಕೆಗೆ ಮದುವೆ ಆಗಿರಲ್ಲ. ಆಕೆಗೆ ಮದುವೆ ಮಾಡಬೇಕು ಅನ್ನುವಂಥ ಚಿಂತೆ ಆ ಮನು ಮತ್ತು ಶತರೂಪರಿಗೆ ಕಾಡ್ತಾ ಇರುತ್ತೆ. ಆ ಚಿಂತೆ ಯಾಕೆ ಅಂದರೆ, ಇಷ್ಟೊಂದು ಪ್ರತಿಭೆ ಇದೆ, ಇಷ್ಟೊಂದು ಸುಂದರಿ ಇದ್ದಾಳೆ, ಎಲ್ಲ ಗುಣಗಳು ಇರುವಂಥ ಈ ಒಂದು ನಮ್ಮ ಮಗಳಿಗೆ ಒಂದು ಒಳ್ಳೆ ವರ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅನ್ನುವಂಥ ಚಿಂತೆ ಈ ಮನು ಮತ್ತು ಶತರೂಪರಿಗೆ ಕಾಡ್ತಾ ಇರುತ್ತೆ. ಈಗ ಅವರು ಸರಿಯಾದ ವರ ದೊರಕೋದು ಅವರಿಗೆ ಕಷ್ಟ ಅನಿಸ್ತಾ ಇತ್ತು. ಒಂದು ದಿನ ಅವರು ಮಹರ್ಷಿಗಳಾದಂಥ ನಾರದರನ್ನ ಕಂಡು ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾರೆ. ನಾರದ ಮಹರ್ಷಿಗಳೇ, ನಮ್ಮ ಮಗಳಿಗೆ ಯಾಕೋ ಮದುವೆನೇ ಆಗ್ತಾ ಇಲ್ಲ, ಸುರಸುಂದರಿಯಾಗಿದ್ದಾಳೆ, ಎಲ್ಲ ಪ್ರತಿಭೆ ಇದೆ, ಆದರೂ ಯಾಕೋ ಮದುವೆ ಆಗ್ತಾ ಇಲ್ವಲ್ಲ, ಏಕೆ, ಏನು ಕಾರಣ ಅಂತೇಳಿ ನಾರದ ಮಹರ್ಷಿಗೆ ಕೇಳ್ಕೊಳ್ತಾರೆ ಆ ತಂದೆ ತಾಯಿಗಳು. ನಾರದರು ಸ್ವಲ್ಪ ಕಾಲ ಚಿಂತಿಸ್ಬಿಟ್ಟು, ದೇವಾಹುತಿಗೆ ಸರಿಯಾದ ವರ ಸಿಗುವುದು ಸುಲಭವಲ್ಲ. ಈಗ ನನಗೆ ತಿಳಿದ ಪ್ರಕಾರ ಮಹರ್ಷಿ ಕರ್ದಮರು ಮಾತ್ರ ಆಕೆಗೆ ಅನುರೂಪವಾದ ವರ. ಮಹರ್ಷಿಗಳಾದಂಥ ಕರ್ದಮರು ಅವಳಿಗೆ ಸರಿಯಾದ ವರ ಅಂತೇಳಿ ಹೇಳ್ತಾರೆ. ಋಷಿ ಕರ್ದಮರು ಪ್ರಕಾಂಡ ಪಂಡಿತರು, ಅವರು ಜ್ಞಾನಿಗಳು, ಜನಪ್ರಿಯರು.
ಆದರೂ ಅವರು ಪ್ರಾಪಂಚಿಕ ಜೀವನ ವಿಧಾನವನ್ನು, ಆಧ್ಯಾತ್ಮವನ್ನು ಸಾಮಾನ್ಯವಾಗಿ ಅರಿತವರು. ನಿಮ್ಮ ಮಗಳನ್ನು ಅವರ ಬಳಿಗೆ ಕರೆದುಕೊಂಡು ಹೋಗಿರಿ, ಅವರು ಆಕೆಯನ್ನು ಒಪ್ಪಿದರೆ ನಿಮ್ಮ ಪುಣ್ಯ, ನಿಮ್ಮ ಮಗಳು ಅವರನ್ನು ಕೈ ಹಿಡಿದು ಸುಖಿಯಾಗಿರ್ತಾಳೆ ಅನ್ನುವಂಥ ಸಲಹೆಯನ್ನು ನಾರದ ಮಹರ್ಷಿಗಳು ಕೊಡ್ತಾರೆ. ಅಂತೆಯೇ ಮನು ಚಕ್ರವರ್ತಿ ಹಾಗೂ ಶತರೂಪರು ದೇವಾಹುತಿಯನ್ನು ಕರೆದುಕೊಂಡು ಹೋಗ್ತಾರೆ. ಆ ಕರ್ದಮ ಮಹರ್ಷಿಗಳ ಒಂದು ಆಶ್ರಮಕ್ಕೆ ಹೋಗ್ತಾರೆ. ಕರ್ದಮರಿಗೆ ಅವರ ಆಶಯ ಮೊದಲೇ ತಿಳಿತೆ. ಅಂದರೆ ಅವ್ರಿಗೇನು, ನನ್ನನ್ನು ಅಂದರೆ ನಿಮ್ಮ ಮಗಳನ್ನು, ಅಂದರೆ ಈ ಒಂದು ಮನುವಿನ ಮಗಳನ್ನು ನನಗೆ ಮದುವೆ ಮಾಡೋದಕ್ಕೆ ಬರ್ತಾರೆ ಅನ್ನುವಂಥ ವಿಷಯ ಕರ್ದಮರಿಗೆ ಮೊದಲೇ ತಿಳಿದಿತ್ತು. ವಧುವಿನ ಪರೀಕ್ಷೆ ಮಾಡೋದು ಹೇಗೆ ಅಂತೇಳಿ ಈ ಕರ್ದಮ ಮಹರ್ಷಿಗಳು ಚಿಂತೆ ಮಾಡ್ತಾರೆ. ಆಮೇಲೆ ಆಕೆಯ ಸೌಂದರ್ಯದ ಬಗ್ಗೆ, ಜ್ಞಾನದ ಬಗ್ಗೆ ಅವರಿಗೆ ಮೊದಲೇ ಗೊತ್ತಿತ್ತು. ಆದರೆ ಅವರಿಗೆ ಇವೆರಡು ಅಷ್ಟು ಮುಖ್ಯವಲ್ಲ, ಅವರ ಪರೀಕ್ಷೆನೇ ಬೇರೆ ಇತ್ತು. ಮನು ಚಕ್ರವರ್ತಿ, ಶತರೂಪ ಮತ್ತು ದೇವಾಹುತಿಯರು ಆಶ್ರಮದ ಒಳಗೆ ಬಂದೊಡನೆ ಆ ಕರ್ದಮರು ಮೂರು ಆಸನಗಳನ್ನು ತರಿಸಿ ಅವರನ್ನು ಕೂರೋದಕ್ಕೆ ವಿನಂತಿಸ್ಕೊಡ್ತಾರೆ. ಮನು ಹಾಗೂ ಶತರೂಪರು ತಮ್ಮ ಆಸನಗಳಲ್ಲಿ ಕೂತ್ಕೋತಾರೆ. ಆದರೆ ದೇವಾಹುತಿ ಮಾತ್ರ ಕುಳಿತುಕೊಳ್ಳೋದಿಲ್ಲ. ಆದರೆ ಕುಳಿತುಕೋಬೋದಾಗಿತ್ತು, ಅವಳು ಯುವರಾಣಿ, ನಾನು ಯುವರಾಣಿ, ನಾನು ಯಾಕೆ ನಿಂತ್ಕೋಬೇಕು ಅಂತೇಳಿ ಕುಳಿತುಕೋಬೋದಿತ್ತು. ಆದರೆ ದೇವಾಹುತಿ ಕುಳಿತುಕೊಳ್ಳಿಲ್ಲ. ಆಗ ಈ ಕರ್ದಮರು ಹೇಳ್ತಾರೆ, ದಯವಿಟ್ಟು ಕುಳಿತುಕೊಳ್ಳಿ ಅಂತೇಳಿ ಆಗ್ರಹ ಮಾಡ್ತಾರೆ. ಆಗ ದೇವಾಹುತಿ ಕ್ಷಣಕಾಲ ಚಿಂತಿಸಿದ್ರು. ಆಗ ಹೇಳ್ತಾಳೆ, ನನ್ನ ತಂದೆ ತಾಯಿಯರು ವಯಸ್ಸಿನಲ್ಲಿ ಹಿರಿಯರು, ಆದ್ದರಿಂದ ಅವರು ಕುಳಿತುಕೊಂಡಿರೋದು ಸರಿ. ಕರ್ದಮರು ನಿಂತೇ ಇದ್ದಾರೆ, ಅವರು ಪರಮಜ್ಞಾನಿಗಳು, ನನಗಿಂತ ಹಿರಿಯರು. ಅದು ಅಲ್ಲದೆ ಭಗವಂತನ ಕೃಪೆ ಇದ್ದರೆ ನನ್ನ ಪತಿಯಾಗುವವರು. ಅವರು ನಿಂತಿದ್ದಾಗ ನಾನು ಕುಳಿತುಕೊಳ್ಳೋದು ಅವಿನಯ ಆಗೋದಿಲ್ವಾ ಅಂತ ಹೇಳ್ತಾಳೆ. ಆಗ ಅವರು ಕುಳಿತುಕೊಳ್ಳಿ ಎಂದು ಹೇಳಿದಾಗಲೂ ಕುಳಿತುಕೊಳ್ಳದಿರುವುದು ಅವಿಧೇಯವಾಗುತ್ತದೆ. ಹೀಗೆಂದು ಚಿಂತಿಸಿ ದೇವಾಹುತಿ ಅಲ್ಲಿ ಇರಿಸಿದ್ದ ಆಸನದ ಪಕ್ಕದಲ್ಲಿ ನೆಲದ ಮೇಲೆ ಕುಳಿತು ತನ್ನ ಬಲಗೈಯನ್ನು ಆಸನದ ಮೇಲೆ ಇಟ್ಟಳು. ಅಂದರೆ ಅವರು ತನಗಾಗಿ ತರಿಸಿದ ಆಸನವನ್ನು ಬಳಸಿದ ಹಾಗೂ ಆಯಿತು.
ಮತ್ತು ಎತ್ತರದ ಮೇಲೆ ಕುಳಿತು ಋಷಿಗಳಿಗೆ ಅವಿನಯ ತೋರದ ಹಾಗೆ ನೆಲದ ಮೇಲೆ ಕುಳಿತದ್ದು ಆಯಿತು. ಅಂದರೆ ಅವಳು ಏನು ಮಾಡ್ತಾಳೆ ಅಂದರೆ ಆ ಆಸನದ ಮೇಲೆ ತನ್ನ ಬಲಗೈಯನ್ನು ಇಡ್ತಾಳೆ. ಬಲಗೈಯನ್ನು ಇಟ್ಬಿಟ್ಟು ಕೆಳಗಡೆನೆ ಕೂತ್ಕೊಳ್ತಾಳೆ. ಆಗ ಆ ಕರ್ದಮರಿಗೂ ಕೂಡ ಒಂದು ವಿನಯವನ್ನು ತೋರಿಸ್ದಂಗೆ, ಅವರ ಮಾತಿಗೆ ಒಂದು ಮರ್ಯಾದೆ ಕೊಟ್ಟ ಹಾಗೆ ಆ ಒಂದು ಕೈಯನ್ನು ಇಟ್ಕೊಳ್ತಾಳೆ, ಕೆಳಗೇನೆ ಕೂತ್ಕೊಳ್ತಾಳೆ. ಅಂದರೆ ತಂದೆ ತಾಯಿಗಳಿಗೂ ಮರ್ಯಾದೆ ಕೊಟ್ಟಂಗಾಯಿತು, ಅವ್ರು ಹೇಳ್ದಂಗೆ ಕುಳಿತುಕೊಂಡಂಗೂ ಆಗುತ್ತೆ ಅನ್ನುವಂಥ ಒಂದು ದೃಷ್ಟಿಯಿಂದ ಅವಳು ಆ ದೇವಾಹುತಿ ಹಾಗೆ ಮಾಡ್ತಾಳೆ. ಈ ಕರ್ದಮರಿಗೆ ಇಷ್ಟು ಒಂದು ಪರೀಕ್ಷೆ ಸಾಕಾಯಿತು. ಆಕೆಯನ್ನು ಒಪ್ಪಿದರು. ದೇವಾಹುತಿ ಕರ್ದಮರನ್ನು ಮದುವೆಯಾಗಿ ಅವರ ಮನೆ ಮನೆ ಮತ್ತೆ ಮನವನ್ನು ತುಂಬಿ ಬೆಳಗಿದರು. ಅಂದರೆ ಜೀವನದ ನಡೆನುಡಿಗಳು ತುಂಬ ಸೂಕ್ಷ್ಮ. ಈ ಸೂಕ್ಷ್ಮಗಳನ್ನು ಮಕ್ಕಳಿಗೆ ತಂದೆ ತಾಯಂದರು ಸಣ್ಣ ವಯಸ್ಸಿನಿಂದಲೇ ಹೇಳ್ಕೊಡ್ಬೇಕಾಗ್ತದೆ. ಅಂದರೆ ಈ ನಯ ಸೂಕ್ಷ್ಮಗಳಿಂದಲೇ ಬಾಳಿಗೊಂದು ಸೊಬಗು, ಸೊಗಸು, ಸುಗಂಧ ಬರ್ತದೆ. ಅಂದರೆ ನಯ ವಿನಯ ಇರಬೇಕು. ನಾವು ಎಷ್ಟು ಓದಿದ್ದೀವಿ, ಎಷ್ಟು ಜ್ಞಾನ ಸಂಪಾದನೆ ಮಾಡಿದ್ದೀವಿ ಅನ್ನೋದು ಮುಖ್ಯವಲ್ಲ. ಗುರು ಹಿರಿಯರನ್ನ ಗೌರವಿಸೋದು, ನಯ ವಿನಯದಿಂದ ನಡ್ಕೊಳ್ಳೋದು ಭಾಳಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಈ ಕಥೆಯಲ್ಲಿ ತಿಳಿದು ಬರುತ್ತೆ. ಆ ಒಂದು ನಯ ವಿನಯವನ್ನು ಅವರು ಕರ್ದಮ ಮಹರ್ಷಿಗಳು ಅವಳಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಂತೆ ಅವಳು ನಡೆದುಕೊಳ್ತಾಳೆ. ಸೊ ಇದು ಒಂದು ನಯವಿನಯದ ನಡವಳಿಕೆ ಹೇಗಿರಬೇಕು ಅನ್ನುವಂಥದ್ದನ್ನು ಈ ಒಂದು ಕತೆ ತಿಳಿಸುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.